ಏನ ಸುಶೀಲಾ, ನಿನ್ನೆ ಕಮಲಿ ಮತ್ತೆ ಗೌರಿ ಎಲ್ಲೇ ಹೋಗಿದ್ರು? ಎಲ್ಲೇ ಹೋದಂಗ ಆತಾವ. ಗಂಗಾ ಹೋಗಿದ್ಲು, ಮತ್ತೆ ಈಕಿ ಮಂಜಿನ ಹೋಗಿದ್ಲು ನೋಡ. ಆಕಿ ಗಂಡ ಒಳ್ಳೆ ಬಿಟ್ಟನವ. ಅಯ್ಯ, ಅವರು ಜವಳಿ ಹಾಕ್ಸಕ್ ಹೋಗಿದ್ರು. ಹಂಗ ಬರಾಗ ಬಂಡೆ ಸಾಮಾನು ತಂದಾರ ನೋಡ್ಲಿಲ್ಲನ? ಈಕಿ ಗಂಗಾ ಒಂದ್ಲು, ಏನ ಇದು ಬಂಗಾರನು ಮಾಡ್ಸಕ್ಕೆ ಬಂದಾರಂತ. ನಿನ್ನೆ ಎಲ್ಲ ಓಟಕ್ಕೆ ದಗದನು ಮಾಡ್ಕೊಂಬಂದಾರ ನೋಡು ಮೊನ್ನೆ. ಹೌದನು? ನೀನು ಹೋಗಿಲ್ಲನ? ಇವ ನನ್ನ ಕರೆದಿದ್ರು, ನಾನ ಹೋಗ್ಲಿಲ್ಲ. ಅಲ್ಲ, ಅಕ್ಕಿ ಕೂಡ ಏಟೋ ಒಂದು ಜಗಳ ಆಡಿನಿ, ಅಕ್ಕಿ ಕೂಡ ಇರೋ ಥರ ನೀನು ಮಾತಾಡ್ತೀನಿ ಬಿಡು, ಕಂಡಾಗ ಮಾತಾಡಲ್ಲ ಅಂತ ಹೇಳಲ್ಲ. ಆಕಿ ಕೂಡ ಎಲ್ಲಿ ಹೋಗ್ಲಿ, ಅದ್ರಾಗ ನಾನು ಸ್ವಲ್ಪ ಬೇರೆ ತಗದಿತ್ತ, ಅದಕ್ಕೆ ಹೋಗಿಲ್ಲ. ನಿಮಗೆ ಕರ್ದಿಲ್ಲ ಆಕಿ? ಅಯ್ಯ, ಕರ್ದಿದ್ಲಂತ. ನಾನು ಮನೆಗಿದ್ದಿಲ್ಲ, ಇವ್ರಂದ್ರು ಕರೆದ್ರು ನೋಡಿ ಹಿಂಗ ಅಂತಂದು. ಯಾರು ಹೋತಾರ ಬಿಡ ಅಂತಂದು ನಾನು ಹೋಗ್ಲಿಲ್ಲವ. ಊರಾಗ ಯಾರು ಹೋಗಿಲ್ಲ ಮತ್ತೆ ಮಂದಿ. ಆಕಿ ಗಂಗವ್ವ, ಆಕಿ ಮಂಜಿಗಳಷ್ಟ. ಆಕಿ ಮಂಜಿ ಈಗ ಗಂಡ ಎಲ್ಲ ಹೇಳ್ಬಿಡ್ತಾನವು. ಅವತ್ತು ಮತ್ತೆ ಈಕಿ ಗೌರಿ ಕಮಲಕ್ಕ ಪೊಲೀಸರು ಕರ್ಕೊಂಡು ಹೋಗಿದ್ರಲ್ಲ ಮತ್ತೆ. ಹೌದಂತವ. ಅಲ್ಲ, ಗಂಡುಗೆ ಯಾರನ್ನ ಪೊಲೀಸರನ್ನ ಕರ್ಸಿ ಹಿಂಗ ಮಾಡೋದು ಭಾರಿ ಧೈರ್ಯ ಬಿಡ ಆದ್ರೆ ಆಕಿಗೆ. ಮತ್ತೆ ಗೆಳತಿಯರದ್ದಾಗ ಧೈರ್ಯ ಇಲ್ಲದೆ ಇರುತ್ತಾನ. ಅಲ್ಲಿ ನೋಡಿ, ಮೂವರು ಬರ್ಕತ್ತಾರ ನೋಡು. <laughs> ಏನು ಮೂರು ಎಲ್ಲಿಗೆ ಹೊಂಟ್ರಿ? ಇಲ್ಲೇ ನಾಟಕದಾಗ ಡ್ಯಾನ್ಸ್ ಮಾಡೋರು ಕಮ್ಮಿ ಬಿದ್ದಾರಂತ ಮೂವರು, ಅದಕ್ಕೆ ಹೊಂಟಿ ನೋಡು. ಅಯ್ಯಯ್ಯ, ಅಡಿಬಿಟ್ಟಿ ಕೇಳಿದ್ರೆ ಹಂಗ್ಯಾಕ್ ಮಾಡ್ತಿ? ಅಲ್ಲ, ಮತ್ತು ನಮ್ಮ ಮನೆ ಕಡೆಯಿಂದ ಈ ಕಡೆಗೆ ಹೊಂಟಿವಿ ಅಂದ್ರೆ ಕಮಲಕ್ನವ್ರ ಮನೆಗೆ ಹೊಂಟಿರ್ತೀವಿ. ಕಮಲಕ್ನವ್ರ ಮನೆಗೆ ಹೋಗೋ ದಾರಿ ಇದು. ಮತ್ತೆ ಎಲ್ಲಿಗೆ ಹೊಂಟ್ರಿ ಅಂತ ಕೇಳಿದ್ರು? ಅಲ್ಲೇ ಗೌರಿ, ಈ ಕಡೆಗೆ ಬರೀ ಕಮಲಕ್ನವ್ರ ಮನೆ ಆಟ ಬರ್ತಾನ, ಎಲ್ಲಿಗೇನ ಹೊಂಟ್ರೇನ ಅಂತ ಕೇಳಿದ್ವಿ. ಅಲ್ಲೇ ಅಡಿಬಿಟ್ಟಿ ಗೌರಿ, ನೀ ನಾಟಕ ಹೇಳಿ, ನಾಟಕ ಹೊಂಟೀನಿ ಅದಕ್ಕೆ ಹೊಂಟೀನಿ ಅಂತ ನಮ್ಮನ್ನ ಯಾಕೆ ಸೇರ್ಸಂತಿ? ಮತ್ತೇನ ಕಮಲಕ್ಕ, ಅಲ್ಲ ಎಲ್ಲಿ ಹೊಂಟ್ರಿ ಅಂತ ಕೇಳಿದ್ರಿ ಏನು ಹೇಳ್ಬೇಕು ಹೇಳು? ಅಲ್ಲ ಯವ್ವ, ಏನಾನ ಕೆಲ್ಸಕ್ಕೆ ಹೊಂಟ್ರೆ ಏನಾನ ಕಾರ್ಯಕ್ಕೆ ಹೊಂಟ್ರೆ ಅಂತ ಕೇಳಿದ್ನವ. ಆತ್ ನಡಿ ಹಂಗಾರ, ನೀನು ಕೇಳಿದ್ಮ್ಯಾಗ ನಾ ಹೋಗೋ ಕೆಲಸ ಏನಾಗತ್ತ? ಏನಾಗಲ್ಲ ಹಂಗಾರ. ಹಂಗ್ಯಾಕ್ಲೆ ಅಂತಿ ಅಡಿಬಿಟ್ಟಿ? ಹಂಗ ಅಂತಾಗ. ಅಲ್ಲ ಕಮಲಕ್ಕ, ಬಾಂಡೆ ಸಾಮಾನ ಜವಳಿ ಎಲ್ಲ ತಂದೆ ನಾನು? ಏಟು ಮುಟ್ತಿ ಎಲ್ಲದಕ್ಕೆ? ಹ್ಞೂನವ, ಎಲ್ಲ ತಂದ್ವಿ. ಬಾಂಡೆ ಸಾಮಾನಕ್ಕ ಒಂದು 30,000 ಆತು. ಮತ್ತು ಭಾಳ ಏನು ತಂದಿಲ್ಲ ಅವರು. ಜಗ್ಗಿ ಏನು ತರಬೇಡ್ರಿ ಹ್ಞೂ ನಂಗೆ, ಮೇನ್ ಮೇನ್ ಬೇಕಾಗಿರೋ ಅಷ್ಟೇ ತಾಂಬರಿ ಅಂತ ಹೇಳಿದ್ರ. ಮತ್ತು ಇರತ್ತೊಬ್ಬ ತಮಗ, ಅದಕ್ಕೆ ಮೇನ್ ಮೇನ್ ಬೇಕಾಗಿರೋ ಅಷ್ಟೇ ತಂದೀವಿ. ಇನ್ನು ಬಟ್ಟಿಗೆ ಅಂದ್ರೆ ಒಂದು ಹೋತು ಒಂದು 40,000 ಹಿಂಗೆ. ಏ 40,000? ಏ ಅಲ್ಲ ಕಮಲಕ್ಕ, 40,000 ನೀನೇನು ಮಗನ ಮದುವೆ ಮಾಡಕತ್ತೀನೋ? ಊರವ್ರಿಗೆಲ್ಲ ತಂದೇನು ಮತ್ತೆ? ಊರವ್ರಿಗೆಲ್ಲ ತಂದಾಳ ಒಂದೊಂದು ಸೀರೆ. ಮತ್ತೆ ಕೊಡ್ಲಕ್ರಂದ್ರೆ ನೀವು ಅಗಣಿಗಿತ್ತ್ಯಾರ ಅಂತೀರಲ್ಲ ಅದಕ್ಕೆ. ಅಲ್ಲಂಗೆ ಏ ನಿಂಗವಕ್ಕ, ಊರವ್ರಿಗೆಲ್ಲ ಯಾಕೆ ತರಕೊತ್ತಾಳ? ಅಯ್ಯ, ನಿನ್ನೊಂದು ಕತಿನ. ಅಲ್ಲಿ ಬಂದು ಬಟ್ಟೆ ಅಂಗಡಿ ಬಟ್ಟೆ ಕೇಳು. ಮನೆಗಿದ್ದಂಗಲ್ಲ. ನೀನೇನು ಅಂಗಡಿಗೆ ಹೋದಕ್ಕೆಲ್ಲ ಬಟ್ಟೆಕ್ಕೆಲ್ಲ ತಂದಕ್ಕೆಲ್ಲ. ಈಗ ಒಂದೊಂದು ರೇಟ್ ಗಗನಕ್ಕೇರವ ಯವ್ವ.
ನಾವು ಕಮಲಕ್ಕನ್ ಮಾತಾಡ್ಸಿದ್ರ ಕೈಗುಂಟ ಬರ್ತೀನಲ್ಲಿ. ಅಯ್ಯ, ಮತ್ತೆ ಆಕೆಂತೂ ಬಾಯ್ ಬಿಟ್ಟು ಬಾಯ್ ಬಿಡಲ್ಲ ನಿಮಗೆ, ಅದಕ್ಕೆ ಮತ್ತೆ ನಾ ಮಾತಾಡ್ತೀನಿ. ಭಾರಿ ಬಿಡಾಡಿದೀವಿ ನೀನಂತೂ. ಅದಿರ್ಲಿ, ಅಲ್ಲ ಮಂಜ, ಆರಾಮಾಗಿ ಓಡಾಡಕತ್ತೀರ್ ಕೂಡ. ನಿನ್ನ ಗಂಡ ನಿಮ್ಮತ್ತಿ ಇಲ್ಲನ? ಇಲ್ಲ, ನಮ್ಮ ಅತ್ತಿ ಇಲ್ಲ, ಅವರು ಮಗಳೂರಿಗೆ ಹೋಗ್ಯಾಳ, ಆಕಿಗೆ ಆರಾಮಿಲ್ಲ ಅಂತ. ನನ್ನ ಗಂಡ ಅದನವ, ಹೊಲಕ್ಕೆ ಹೋಗ್ಯಾನ. ಒಳ್ಳೆಟ ಬಿಟ್ಟನವ ಮತ್ತೆ ಹಂಗಂದ್ರ ಊರರ್ಗಾಡಕ. ನೀನು ಊರರ್ಗಾಡಕತ್ತಿ, ಮತ್ತೆ ನಿನ್ನ ಗಂಡ ಬಿಟ್ಟನ, ಆಕಿ ಗಂಡ ಬಿಡೋದು ಬೇಡನ? ಹಂಗೇನಿಲ್ಲ ನಿಂಗವಕ್ಕ, ಈಗ ಭಾಳ ಬದ್ಲಾಗ್ಯಾರ ನನ್ನ ಗಂಡ. ಅವತ್ತು ಕಂಪ್ಲೇಂಟ್ ಕೊಟ್ಟೆಲ್ಲ ಆತಲ್ಲ, ಅವತ್ತಿಂದ ಬದ್ಲಾಗ್ಯಾನವ, ಒಳ್ಳೇದಾಗ್ಯಾನ. ನಮ್ಮ ಅತ್ತಿ ಹಂಗ ಕೊಂಕ ಕುಂಟಿ ತೆಗಿತಿರ್ತಾಳ, ಇವ್ರೇನು ಅನ್ನಲ್ಲ. ಈಗ ಆಕಿ ಮಕ್ಳಿಗೆ ಆರಾಮಿಲ್ಲ ಅಂತ ಇಲ್ಲಿ ಕರ್ಕೊಂಬರ್ಬೇಕಂದ್ರ ಆಕಿಗೆ ಮಾಡ್ಯಾಕಾರ ಯಾರು? ನನ್ನ ಗಂಡ ಅದಕ್ಕೆ ಬೇಡ, ಅಲ್ಲೇ ಹೋಗಿ ನೀನು ಅಂತೇಳಿ ಕಳ್ಸ್ಯಾನ ನೋಡ ಅವನ. ಹ್ಞೂ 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 ಭಾಳ ಅನ ಪ್ರೀತಿ ಬಂದತ್ ಬಿಡ ಹಂಗಾರ ನಿನ್ನ ಗಂಡಗ. ಅಲ್ಲ, ಪೊಲೀಸ್ರನ್ನ ಕರ್ಕೊಂಬಂದು ಹಂಗ ಮಾಡೋದು ಏನನ ಜೈಲಿಗೆ ಕರ್ಕೊಂಡು ಹೋಗಿದ್ರ ಹೆಂಗ? ನಮ್ಮೂರಾಗ ಇಂಥದ್ದೆಲ್ಲಿ ನಾವು ಕೇಳಿದ್ದಿಲ್ಲ, ನೋಡಿದ್ದಿಲ್ಲ ಬಿಡವ. ಅಲ್ಲ ನಿಂಗವಕ್ಕ, ಮತ್ತೆ ಗಂಡ ಅಂತ ಪರಿ ಹೊಡೆದಿದ್ರ ಅವತ್ತು ಹೆಂಗ್ ಹೊಡೆದಿದ್ನ ಗೊತ್ತೈತೇನು? ಇಲ್ಲೇ ಸುಶೀಲಕ್ಕದ ಓಡಾಕಿ ಮನೆ ತಕ ಬಂದಿದ್ಲು. ಅಂತ ಪರಿ ಹೊಡೆದಾಗ ಮತ್ತೆ ಕಂಪ್ಲೇಂಟ್ ಕೊಡ್ಲಿಲ್ಲ ಅಂದ್ರೆ ಹೆಂಗ? ಅಲ್ಲ, ನಮಗೆ ಧೈರ್ಯ ಇದ್ದಿಲ್ಲ ಬಿಡು, ಗೌರಿ ಹೇಳಿ ಧೈರ್ಯ ಮಾಡಿ ಕರ್ಕೊಂಡು ಹೋಗಿದ್ದಕ್ಕೆ ನಾವು ಹೋಗಿದ್ವಿ. ಇನ್ನೇನು ಮಾಡ್ಬೇಕು ಮತ್ತೆ? ಅಲ್ಲ, ಅಂತ ಪರಿ ಇದು ಮಾಡಿದ್ರೆ ಸುಮ್ಮನೆ ಬಿಡೋಕ್ಕಾಗತ್ತಾನ? ಅದು ಕರೆಯವ ಬಿಡು. ಆತ್ ತಗವ. ಈಗೇನು ಏನು ದಗದೈತನ ಏನು ಎಲ್ಲರನ್ನ ಕರ್ಕೊಂಡು ಹೊಂಟಲ್ಲ? ಹೂನೆ, ಇದು ಗಂಡ್ಮಕ್ಳ ಮದುವೆ ಎಲ್ಲ ಅಂದ್ರೂ ಮತ್ತೆ ಮದುವೆ ಮನೆ ಅಂದ್ರೆ ಇರ್ತಲ್ಲ, ಇನ್ನೊಂದು ವಾರಕ್ಕೆ ಮದುವೆ ಐತೆ, ಅದಕ್ಕೆ ಮತ್ತೆ ಅಕ್ಕಿ ಹಸ್ ಮಾಡ್ಬೇಕು, ಒಂದು ಸ್ವಲ್ಪ ದಗದೈತಿ, ಅದಕ್ಕೆ ಇರ್ನ ಕರ್ಕೊಂಡು ಹೊಂಟೀನಿ ನೋಡು. ಹೌದನು? ಊರಾಗ ಮತ್ತೆ ಯಾರಿಗೆ ಹೇಳಿಲ್ಲ? ಯಾಕೆ ಹೇಳ್ಬೇಕು? ಯಾಡಿ ಬಿಟ್ಟಿ ಬರ್ತಾಳೆ ಹೇಳು? ಮೊನ್ನೆ ಜವಳಿ ಹಾಕ್ಸಾಗ ಊರೆಲ್ಲ ಅಡ್ಡಾಡಿ ಕರೆದ್ಲು ಕಮಲಕ್ಕ, ಒಬ್ಬಾಕಿ ಬರಲಿಲ್ಲ. ಮತ್ತೆ ಕರಿಬೇಕು? ಮದುವೆಗೆ ಕರಿತೀವಿ ಬಿಡು. ಅಲ್ಲ, ಕರಿಯಂಗ್ ಕರೆದ್ರೆ ಬರ್ತಾರವ. ಕರೆಂಗಂದ್ರ ಮತ್ತೆ ಹೆಂಗ್ ಕರಿಬೇಕವ? ಆರತಿ ಎತ್ತಿ ಕರಿಬೇಕನ? ನಾನು ಕರೆ ಅಂತ ಕರ್ದೀನಿ ಏಕಬಾಯಲ್ಲೇ, ಮತ್ತೆ ಬರಲಿಲ್ಲ. ಬಂದವ್ರನ್ನ ಬರ್ರಿ ಅನ್ನೋದು, ಬರ್ಲಾರ್ದವ್ರನ್ನ ಬಿಡ್ರಿ ಅನ್ನೋದು. ನಮಗೆ ಅದೆಲ್ಲ ಇಲ್ಲ ನೋಡು. ಸರಿ ಬಾ ಕಮಲಕ್ಕ, ಇವ್ರು ಕೂಡ ಮಾತಾಡ್ಕೊಂಡು ನಿಂತ್ರ ದಗದಾಗಲ್ಲ ನಮ್ದು. ಬಾ ಬಾ ಓಂ ಬಾ. ಭಾಳ ಅಡಿಬಿಟ್ಟಿದ ಹುಡುಕಿ ಗೌರಿ. ಭಾರಿ ಮಾತಾಡ್ತಾಳ. ಅಲ್ಲ, ಇನ್ನ ಕಮಲಕ್ಕನ ಮಾತಾಡಲ್ಲ, ಈಕಿ ಮಾತಾಡ್ಬಿಡ್ತಾಳ. ಹ್ಞೂಲೇ, ಭಾಳ ಅಡಿಬಿಟ್ಟಿದಾಳಕಿ. ಆಕಿ ಎದಾಳಲ್ಲ ಆಕಿ, ಸಣ್ಣ ಪರಿ ಇಲ್ಲ ಆಕಿ. ಇರ್ಲಿ ಬಿಡವ, ನಮಗೆ ಯಾಕೆ ಬೇಕು ಅಲ್ಲ. ಸರಿ ತಗ, ಯಾವ ನಂದು ಹೊಲಕ್ಕೆ ಹೋಗ್ಬೇಕು. ಹೊಲ್ದಾಗ ಇದು ದಗದ ಮಾಡಕ್ಕೆ ಬಂದಾರ, ಬುತ್ತಿ ಕೊಟ್ಟು ಬರ್ಬೇಕು. ಮಾಡಿಟ್ಟಿನಿ, ಕೊಟ್ಟು ಬರ್ಬೇಕು ಈಗ. ಆತ್ ತಗವ, ಕರ್ದಿಲ್ಲ ಅಂದ್ರೆ ಕರ್ದಿಲ್ಲ, ನಮ್ಗೆ ಯಾಕೆ ಬೇಕಲ್ಲ? ನಮ್ಗಿನ್ನ ಒಳ್ಳೇದಾತು, ನಮ್ದಾಗದ ತಪ್ಪಿತಿ ಅಲ್ಲ. ಅಟ್ಟ ಅಟ್ಟ ಅನ್ಕೊಂಡು ಸುಮ್ಕೆ ಬಿಡ್ಬೇಕಷ್ಟ.